ನಾ ಎಲ್ಲರೂ ಪ್ರತಿಭಟನೆ ಸ್ಥಳಕ್ಕೆ ನಡೀರಿ ಅಂತ ಅಷ್ಟೇ ಹೇಳಿದ್ದು, ಹಿಂತಿರುಗಿ ಬಂದು ಏಕಾಏಕಿ ಎಂಟತ್ತು ಏಟುಗಳನ್ನ ನನಗೆ ಹೊಡ್ಕೊಂಡ್ರು ಅವರು.
ಕಟ್ಗಿದ್ದು ನಾಲ್ಕು ನಾಲ್ಕು ಇಂಚಿನ ಕಟ್ಗೆ ತೊಗೊಂಬಂದು ಮನಸ್ಸು ಬಂದಾಗ ಫಸ್ಟಿಗೆ ಎಲ್ಲ ಕಡೆ ಎಲ್ಲ ಕೈ ಕಾಲು ಬೆನ್ನು ಎಲ್ಲ ಕಡೆ ಸಿಕ್ಕ ಸಿಕ್ಕಂಗೆ ಹೊಡ್ಕೊಂಡ್ರು.
ಒಬ್ಬೊಬ್ಬರಿಗೆ ಎಂಟತ್ತು ಜನ ಪೊಲೀಸರು ರೌಂಡಪ್ ಆಗಿ ಏಕಾಏಕಿ ಬೂಟ್ಗಾಲ್ನಿಂದ ಒದೆಯೋದು, ಲಾಠಿ ಏಟ್ನಿಂದ ಒದೆಯೋದು, ಅತ್ಯಂತ ಅಮಾನುಷವಾಗಿ ಇನ್ನೇನು ಕೊಂದೇ ಬಿಡ್ಬೇಕು ಇವ್ರನ್ನ ಅನ್ನೋ ರೀತಿ ಒಳಗೆ ಅವ್ರನ್ನ ಹಲ್ಲೆ ಮಾಡಿದರು.
ಈ ಸಂಘಟನೆಯ ಪ್ರಮುಖ ಕಾರ್ಯಕರ್ತರ ಮಟ್ಟ ಹಾಕಿದ್ರೆ ಮುಂದೆ ಹಿಂದೂ ಸಂಘಟನೆಗಳು ಯಾರೂ ಉಳಿಯಂಗಿಲ್ಲ ಅನ್ನೋ ಉದ್ದೇಶ ಹಿಂದಿನ ಕಾಂಗ್ರೆಸ್ ಸರ್ಕಾರದ ಐತಿ.
ಆ ಸನ್ನಿವೇಶ ನನಗೆ ಇವತ್ತು ಕಣ್ಣಿನ ಮುಂದೆ ಬಂದ್ರೂ ನಾನಲ್ಲಿ ಉಳಿದು ಬಂದಿದ್ದ ನಮ್ಗೆ ಪುಣ್ಯ ಅನ್ಸಾಕತೈತಿ.
ಬಾಗಲಕೋಟೆ ನಗರದಲ್ಲಿ ಎಂಟನೇ ತಾರೀಕು ಒಂದು ಇನ್ಸಿಡೆಂಟ್ ಆಯಿತು. ಎಸ್ ಪಿ ಆಫೀಸಿಗೆ ರಕ್ಷಣೆ ಕೋರಿ ಒಬ್ಬ ಹಿಂದೂ ಹುಡುಗ, ಒಂದು ಮುಸ್ಲಿಂ ಹುಡುಗಿ ಬಂದಿದ್ರು. ಅವ್ರ ರಕ್ಷಣೆಗೋಸ್ಕರ ಇಡೀ ಹಿಂದೂ ಸಮಾಜ ಕಾರ್ಯಕರ್ತರು ಎಲ್ಲರೂ ಹೋಗಿದ್ರು. ಅಲ್ಲಿ ಮುಸ್ಲಿಮ್ಸ್ ಇದೇನು ಅಂಜುಮನ್ ಸಂಸ್ಥೆಯವರು ಬಂದಿದ್ರು. ಅದಕ್ಕೆ ಅವ್ರನ್ನ ಕುಂದ್ರಿಸಿ ಆ ಹುಡುಗಿನ ಮೈಂಡ್ ವಾಶ್ ಮಾಡಿ ಅವರು ಆಕೆನ ಕಿಡ್ನಾಪ್ ಮಾಡ್ಬೇಕನ್ನೋ ಉದ್ದೇಶದಿಂದ ಅವ್ರು ಕರ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ಲಿಕ್ಕತ್ತಿದ್ರು. ನಾವು ಅವ್ರನ್ನ ಯಾಕೆ ಈ ರೀತಿ ಮಾಡ್ತೀರಿ ಅಂತಂತ ಹೇಳಿದ್ವಿ. ಹಿಂದೂ ಮಕ್ಕಳು ನೀವು ಹಿಂಗೆ, ಹಿಂದೂ ಸಂಘಟನೆ ಕಾರ್ಯಕರ್ತರು ಹಿಂಗೆ ನೀವು ಅಂತಂತ ಹೇಳಿದ್ರು. ನಾವು ಇದನ್ನು ಗೊತ್ತಪಡಿಸ್ಬೇಕು, ಪೊಲೀಸರು ಈ ರೀತಿ ಮಾತಾಡ್ಯಾರ ಅಂತೇಳಿ ಒಂದು ನಗರಸಭೆ ಪ್ರತಿಭಟನೆ ಕೊಟ್ಟಿದ್ವಿ ಬಾಗಲಕೋಟೆ ನವನಗರದೊಳಗೆ ನಗರಸಭೆ ಒಳಗೆ. ಈಗೇನು ಒಂದಿಷ್ಟು ಕಾಂಗ್ರೆಸ್ ಸರ್ಕಾರದ ಪರವಾಗಿರುವಂಥ ಪೊಲೀಸರು ಅದಾರ, ನೇರವಾಗಿ ಬಂದು ಮೂರು ಮಂದಿ ನಾಲ್ಕೈದು ಮಂದಿ ಕಾರ್ಯಕರ್ತರ ಮೇಲೆ ಅಟ್ಯಾಕ್ ಮಾಡಿದ್ರು.
ಕಲ್ಲು ತೂರಾಟದ ನೆಪ ಇಟ್ಟುಕೊಂಡು ಸರಿಯಾಗಿ ಹೋಗ್ತಾ ಇದ್ದಂಥ ಪ್ರತಿಭಟನೆಯನ್ನ ದಿಕ್ಕಿ ತಪ್ಪಿಸುವ ಪ್ರಯತ್ನ ಮಾಡಿದರು. ಎಸ್ ಪಿ ಅವರು ಅಚಾನಕ್ಕಾಗಿ ನನ್ನ ಮೇಲೆ ಹಲ್ಲೆ ಮಾಡಿದರು. ನಾ ಎಲ್ಲರೂ ಪ್ರತಿಭಟನೆ ಸ್ಥಳಕ್ಕೆ ನಡೀರಿ ಅಂತ ಅಷ್ಟೇ ಹೇಳಿದ್ದು, ಹಿಂತಿರುಗಿ ಬಂದು ಏಕಾಏಕಿ ಎಂಟತ್ತು ಏಟುಗಳನ್ನ ನನಗೆ ಹೊಡ್ಕೊಂಡ್ರು ಅವರು. ಯಾವ ಕಾರಣಕ್ಕೆ ಹೊಡೆದ್ರು ಗೊತ್ತಿಲ್ಲ.
ಎಲ್ಲ ಶಾಂತ ರೀತಿಯಿಂದ ಪ್ರತಿಭಟನೆ ಇತ್ತು. ಏಕಾಏಕಿ ಪೊಲೀಸರು ನಮಗೆಲ್ಲ ಘೇರಾವ್ ಹಾಕಿ ಎಲ್ಲ ಪೂರ್ತಿ ನನಗಂತಂದ್ರೆ ಒಂದು ನಾಲ್ಕೈದು ಮಂದಿ ಫಸ್ಟ್ ಎಲ್ಲ ಪೈಪು ಫೈಬರದ್ದು ಲಾಠಿ ಕಟ್ಗಿದ್ದು ನಾಲ್ಕು ನಾಲ್ಕು ಇಂಚಿನ ಕಟ್ಗೆ ತೊಗೊಂಬಂದು ಮನಸ್ಸು ಬಂದಾಗ ಫಸ್ಟಿಗೆ ಎಲ್ಲ ಕಡೆ ಎಲ್ಲ ಕೈ ಕಾಲು ಬೆನ್ನು ಎಲ್ಲ ಕಡೆ ಸಿಕ್ಕ ಸಿಕ್ಕಂಗೆ ಹೊಡ್ಕೊಂಡ್ರು.
ಒಬ್ಬೊಬ್ಬರಿಗೆ ಎಂಟತ್ತು ಜನ ಪೊಲೀಸರು ರೌಂಡ್ ಅಪ್ ಆಗಿ ಏಕಾಏಕಿ ಬೂಟ್ಗಾಲ್ನಿಂದ ಒದೆಯೋದು, ಲಾಠಿ ಏಟ್ನಿಂದ ಒದೆಯೋದು, ಅತ್ಯಂತ ಅಮಾನುಷವಾಗಿ ಇನ್ನೇನು ಕೊಂದೇ ಬಿಡ್ಬೇಕು ಇವ್ರನ್ನ ಅನ್ನೋ ರೀತಿ ಒಳಗೆ ಅವ್ರನ್ನ ಹಲ್ಲೆ ಮಾಡಿದರು.
P S I, C P I ಮತ್ತು ಕಾನ್ಸ್ಟೇಬಲು ಎಷ್ಟು ರೊಚ್ಚಿಗೆದ್ದು ಹೊಡೆದಾರ ಅನ್ನೋದು ಒಂದು ನಮ್ಮ ನಮ್ಮ ಕಾರ್ಯಕರ್ತರಿಗೆ ನೋವಾದಷ್ಟು ಯಾರಿಗೇ ಆಗಿಲ್ಲ. ಇವ್ರು ಎಷ್ಟು ಹೊಡೆದ್ರು ನಮ್ಗೇನು ಫರಕ್ ಆಗಂಗಿಲ್ಲ. ಇವ್ರು ಹೊಡೆದಾಟಿನ ನಾವು ಹೆಚ್ಚು ಗಟ್ಟಿ ಹಾಕೀವಿ. ಇದನ್ನ ಏನೇ ಮಾಡಿದ್ರು ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಐತೆ ಅಂತ ಮಾಡಾಕತ್ತಾರ ಇವರು.
ಎಲ್ಲ ನನ್ನ ಸುತ್ತಲೇ ಒಂದು ಹನ್ನೆರಡು ಮಂದಿ ಪೋಲ್ ಪೋಲ್ ಪೊಲೀಸರು ನಿಂತು ಸಿಕ್ಕ ಸಿಕ್ಕಂಗೆ ಎಲ್ಲಿ ಯಾಕಡೆ ಬೇಕಾದ್ರೆ ಸಿಕ್ಕ ಸಿಕ್ಕಂಗೆ ಹೊಡ್ಯಾಕತ್ರು. ಒಂದು ಸ್ವಲ್ಪ ಜನ ಪೊಲೀಸರು ಪಾದಕ್ಕೂ ಹೊಡ್ಯಾಕತ್ರು. ಹೊಡ್ಯಾಕತ್ತ ಮ್ಯಾಗ ನಾನು ಏಕ್ದಮ್ ಮೂರ್ಛೆಯಾಗಿ ನಾನು ಅಲ್ಲಿ ಅಲ್ಲೇ ನಾನು ಮಕ್ಕೊಂಡೆ. ಪೊಲೀಸ್ರ ಕಡೆ ಮಾನವೀಯತೆನೇ ಇದ್ದಿಲ್ಲ, ಮತ್ತೆ ಹೊಡ್ಯಾಕತ್ರು ಅವ್ರು ನನ್ನ. ಮತ್ತೆ ಹಂಗೆ ಹೊಡ್ಕೊಂಡು ಹೊಡ್ಕೊಂಡು ಪೂರ್ತಿ ಜೀಪ್ ಮಟ್ಟ ಒಯ್ದ್ರು. ಏಕ್ದಮ್ ಅದು ಲೈಟ್ ಆರಿಸಿ ಜೀಪ್ನ್ಯಾಗೂ ಹೊಡೆದ್ರು.
ಈ ಸಂಘಟನೆಯ ಪ್ರಮುಖ ಕಾರ್ಯಕರ್ತರ ಮಟ್ಟ ಹಾಕಿದ್ರೆ ಮುಂದೆ ಹಿಂದೂ ಸಂಘಟನೆಗಳು ಯಾರೂ ಉಳಿಯಂಗಿಲ್ಲ ಅನ್ನೋ ಉದ್ದೇಶ ಹಿಂದಿನ ಕಾಂಗ್ರೆಸ್ ಸರ್ಕಾರದ ಐತಿ. ಅದೇ ಬುದ್ಧಿಯನ್ನು ಪುನಃ ಇಲ್ಲಿರುವ ಎಲ್ಲ ಸಿ ಪಿ ಐಗಳು, ಇಲ್ಲಿರುವ ಎಲ್ಲ ಒಂದಿಷ್ಟು ಏನು ಪಿ ಸಿಗಳು ಅದಾರ.
ಮೇಟಿ ಪರವಾಗಿ ಬಂದ್ರೆ ಮೇಟಿ ಮನ್ಯಾಗ ಇರ್ಬೇಕು, ಇಲ್ಲ ಅವ್ರ ಆಫೀಸ್ನಾಗ ಇರ್ಬೇಕು, ಅವ್ರು ಯಾವ್ದಾರು ಪರ್ಸ್ನಲಿ ಸೆಕ್ರೆಟ್ರಿ ಕೆಲ್ಸಕ್ಕೆ ಹೋಗ್ಬೇಕು. ಇಲ್ಲಿ ಪಬ್ಲಿಕ್ ಕೆಲಸ ಮಾಡಕ್ಕೆ ಬಂದವ್ರು ಪಬ್ಲಿಕ್ದಾಗ ಇರ್ಬೇಕು. ಯಾಕೆ ಸಾರ್ವಜನಿಕರು ಏನು ಬರ್ತಾರೆ ಅಂದ್ರೆ ಅವರಿಗೆ ಇವ್ರು ಸರಿಯಾಗಿ ಒಂದು ತಿಳುವಳಿಕೆ ಕೇಳಿ ಇದನ್ನ ಮಾಡಿಕೊಡ್ಬೇಕು. ಯಾವುದೋ ಒಂದು ಕೆಲಸ ಅಂದಾಗ ಅವ್ರ ಜೋಡಿ ಅನ್ಯೋನ್ಯವಾಗಿ ಒಂದು ಕಂಪ್ಲೇಂಟ್ ಬರ್ಸ್ಕೋಬೇಕಾದ್ರೆ ಒಂದು ವಿಚಾರ ಮಾಡಿ ಬರ್ಕೋಬೇಕು. ಇವ್ರು ಅವ್ರ ಮ್ಯಾಗ ದಬ್ಬಾಳಿಕೆ ಮಾಡಿ ಹೊಡಿಯೋದು, ಬೈಯೋದು, ಏ ಮಕ್ಕಳ ಅನ್ನೋದು, ಬೆದರ್ಸಿ ಕಳಿಸೋದು, ಇವೆಲ್ಲ ಸರಿಯಾದ ವರ್ತನೆ ಅಲ್ಲ.
ಒಟ್ಟು ಹಿಂದೂಗಳಿಗೆ ನಮ್ಮ ಕಾರ್ಯಕರ್ತರಿಗೆ ದ್ವೇಷ ಇಟ್ಕೊಂಡು ಹುಚ್ಚನಾಗತ್ತೆ ಹೊಡೆದ್ರು. ಅದು ಆ ಸನ್ನಿವೇಶ ನನಗೆ ಇವತ್ತು ಕಣ್ಣಿನ ಮುಂದೆ ಬಂದ್ರೂ ನಾನಲ್ಲಿ ಉಳಿದು ಬಂದಿದ್ದ ನಮ್ಗೆ ಪುಣ್ಯ ಅನ್ಸಾಕತೈತಿ.
ಇನ್ನು ಹೊಡಿಬೇಕನ್ನೋದ್ರಾಗ ಜೀಪ್ ಬಂತು, ವ್ಯಾನಿಗೆ ನಮ್ಮನ್ನ ತುಂಬಿದ್ರು. ನಾವು ಹೋಗೋಕ್ಕಿಂತ ಮೊದಲು ವ್ಯಾನಿನೊಳಗೂ ಕುಮಾರಸ್ವಾಮಿ ಮತ್ತು ಮನೋಜ್ ಅವರಿಗೆ ಲಾಠಿಯಿಂದ ಹೊಡೆದಿದ್ರು. ನಾವು ಹೋಗ್ತಿದ್ದಂಗೆ ಇದನ್ನು ಹೇಳಿದ್ರು. ನಾನು ಫೇಸ್ಬುಕ್ ಲೈವ್ ಆನ್ ಮಾಡಿದೆ. ಅದಾದಮೇಲೆ ಅವರು ಹೊಡೆಯೋದನ್ನು ನಿಲ್ಲಿಸಿದ್ರು. ಇದೆಲ್ಲ ಯಾಕೆ ಹೊಡೆದಾರ ಅಂತಂದ್ರೆ ಒಂದೇ ಕಾರಣಕ್ಕೆ, ಬಾಗಲಕೋಟೆಯಲ್ಲಿ ಹಿಂದೂಗಳ ಮೇಲೆ ನಿರಂತರವಾಗಿ ದಾಳಿ ಹಲ್ಲೆ ನಡೀತಾ ಇದ್ದಂಥದ್ದನ್ನು ಖಂಡಿಸಿ ಎಲ್ಲ ಹಿಂದೂಗಳನ್ನು ಒಗ್ಗಟ್ಟುಗೊಳಿಸಿ ಇಂಥದನ್ನು ಖಂಡಿಸ್ಲಿಕ್ಕೆ ಹಿಂದೂ ಜಾಗರಣ ವೇದಿಕೆ ಒಗ್ಗಟ್ಟುಗೊಳಿಸಿ ಪ್ರತಿಕ್ರಿಯೆ ಕೊಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೆ. ಆ ಪ್ರಯತ್ನವನ್ನು ನಿಲ್ಲಿಸಬೇಕು ಅನ್ನೋದೇ ಇವರ ಉದ್ದೇಶ ಅನ್ನೋದು ಸ್ವತಃ ಎಸ್ ಪಿ ಅವರ ಸ್ಟೇಟ್ಮೆಂಟಿಂದ ಗೊತ್ತಾಗ್ತದೆ.